ನಮಸ್ತೆ, ಅಮ್ಮನ ಕೈರುಚಿಗೆ ಸ್ವಾಗತ. ಇವತ್ತು ಬಾಂಗ್ಡಾ ಮೀನು ಫ್ರೈ ಮಾಡ್ತಾಯಿದ್ದೀನಿ, Thava Fry ಅಂತೇಳಿ. ಇದು ನಮ್ಮ ಚಿಕ್ಕಮಗಳೂರಲ್ಲಿ ಕಾಮನ್ ಆಗಿರುತ್ತೆ. ಆದರೆ ಬೆಂಗಳೂರಲ್ಲಿ ಪ್ರತಿ ಒಂದು ಏರಿಯಾದಲ್ಲೂ ಪ್ರತಿಯೊಂದು ರೋಡ್ ಸೈಡಲ್ಲೂ ರಾತ್ರಿ 6 ಗಂಟೆಯಿಂದ 10 ಗಂಟೆ ತನಕ ಸಿಗುವಂಥ ಏಕೈಕ Thava Fry ಮಾಡೋಕ್ಕೆ ಹೊರಟಿದ್ದೀನಿ. ಬನ್ನಿ, ಏನೇನು ಬೇಕು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಮೀನು ತೊಳೆಯೋಣ. ನನಗೆ ಮೀನು ಇಷ್ಟ ಅಂತ ಕೇಳಿದೆ, ಅದಕ್ಕೆ ನನ್ನ ಮಗ ಹೋಗಿ ಬಾಂಗ್ಡಾ ಮೀನು ತಗೊಂಡು ಬಂದಿದ್ದಾರೆ. ಅವರು ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ ನಮಗೆ. ಆದರೂ ಅವ್ರು ಕ್ಲೀನ್ ಮಾಡಿದ್ದು ತೊಳೆದಿದ್ದೆಲ್ಲ ನನಗೆ ಸರಿ ಅನಿಸಲ್ಲ. ಹಾಗಾಗಿ ನಾನೊಂದು ಸತಿ ಮಾಡಬೇಕು. ಆ ಕ್ಲೀನ್ ಮಾಡಿದ್ರೆ ನನಗೆ ಸಮಾಧಾನ. ಹಾಗಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲೇನಾದರೂ ಕಪ್ಪಗಿದ್ರೆ ಇದನ್ನೆಲ್ಲ ತೆಗಿಬೇಕಾಗುತ್ತೆ, ಯಾಕಂದರೆ ಮೀನು ಟೇಸ್ಟ್ ಹೋಗ್ಬಿಡುತ್ತೆ, ರುಚಿ ಕಮ್ಮಿ ಆದರೆ ಚೆನ್ನಾಗಿರಲ್ಲ. ಹಾಗಾಗಿ ಇದು ನಾನು ಇಷ್ಟೊತ್ತು ಹೇಳಿದೆ Thava Fry ಮಾಡ್ತಾಯಿದ್ದೀನಿ ಅಂತ. ಈ ತವಾ ಫ್ರೈಗೆ ಬೇಕಾಗಿರೋದು ಮೊದಲಿಗೆ ಬಾಂಗ್ಡಾ ಮೀನು. ಇದನ್ನು ಬಾಂಗ್ಡಾ ಮೀನು ಅಂತ ಹೇಳ್ತಾರೆ, ಬಾಂಗ್ಡಾ ಮೀನು. ಇದು ಅಚ್ಚ ಖಾರ ಪುಡಿ, ನೀವೇನು ಚಿಲ್ಲಿ ಪೌಡ್ರ್ ಅಂತೀರ ಅದು. ಒಂದು ಮೊಟ್ಟೆ, ಸ್ವಲ್ಪ ಮೊಸರು. ಮೊಸರು ಯಾಕೆ ಅಂತಂದರೆ ಮೀನು ಕದರಬಾರ್ದು ಅಂತ. ನಾವು ತವದಲ್ಲಿ ಎತ್ತಾಕಬೇಕಾದ್ರೆ ಮೀನು ಒಡೆದೋಗುತ್ತೆ, ಆ ಕಾರಣಕ್ಕೆ ಇದಾಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಮೊಸರು ತಗೊಂಡಿದ್ದೀನಿ. ಅರಿಶಿನ ಪುಡಿ, ಉಪ್ಪು, ನಿಂಬೆಹಣ್ಣು, ಕಾಳುಮೆಣಸು. ಕಾಳುಮೆಣಸನ್ನ ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ, ಕಾಳುಮೆಣಸು ಪುಡಿ ಗೊತ್ತಾಗಲಿಲ್ಲದ ಕಾರಣಕ್ಕೆ ಕಾಳುಮೆಣಸು ಪುಡಿನ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಆ ಮೆಣಸನ್ನ ತೋರಿಸ್ತಾ ಇದ್ದೀನಿ. ನಾನು ಬಳಸೋದು ಕಾಳುಮೆಣಸಿನ ಪುಡಿ. ಈಗ ಒಂದು ಬೌಲ್ ತಗೊಳ್ತೀನಿ, ಮತ್ತು ಎಣ್ಣೆ. ನೋಡಿ, ಇದು 1 kg ಮೀನು ತಗೊಂಡಿದ್ದೀನಿ. 1 kg ಮೀನಿಗೆ ಎಷ್ಟು ಬೇಕು ಅಂತ ಹಾಕ್ತಾಯಿದ್ದೀನಿ. 2 ಟೇಬಲ್ ಸ್ಪೂನ್ ಪಪ್ಪರ್ ಪೌಡರ್, ಅಂದರೆ ಕಾಳು ಮೆಣಸಿನ ಪುಡಿ 2 ಸ್ಪೂನ್, 1 ಸ್ಪೂನ್ ಉಪ್ಪು, ಕಾಲು ಚಮಚ ಅರಿಶಿಣ, 2 ಚಮಚ ಅಚ್ಚ ಖಾರ ಪುಡಿ. ಈ ಕಾಳು ಮೆಣಸು ಪುಡಿ ಎಷ್ಟು ತಗೊಂಡಿದ್ದೀನೋ ಖಾರ ಪುಡಿ ಕೂಡ, ಅಚ್ಚ ಖಾರ ಪುಡಿ ಕೂಡ ಅದೇ ಕ್ವಾಂಟಿಟಿ ತಗೊಂಡಿದ್ದೀನಿ. ಖಾರ ಬೇಕಲ್ವ, ಹಾಗಾಗಿ. ಆಮೇಲೆ ಸ್ವಲ್ಪ ಮೊಸರು ಇದು ಗಟ್ಟಿ ಆಯಿತು ಅಂದರೆ ಇನ್ನು ಸ್ವಲ್ಪ ತಗೊಳ್ತೀನಿ. ಈಗ ಒಂದು ಅಂದಾಜಲ್ಲಿ ತಗೊಂಡಿದ್ದೀನಿ, ಅಂದಾಜಲ್ಲಿ ತಗೊಳ್ಳಿ ಮೊಸರನ್ನ. ಮತ್ತು ಮೊಟ್ಟೆನ ಇದರಲ್ಲಿ ಅರಿಶಿಣ ಕಲರ್ ಹಾಕ್ಬಾರ್ದು. ಇದು ಏನಕ್ಕೆ ಅಂದರೆ ಮೆತ್ತಗೆ ಬರಲಿ ಮೀನು ಅನ್ನೋ ಕಾರಣಕ್ಕೆ ಮೊಟ್ಟೆನ ಬಳಸ್ತಾ ಇದ್ದೀನಿ. ಇದನ್ನು ನೋಡಿ ಹಾಕ್ಬೇಕಾದ್ರೆ ತುಂಬ ಹುಷಾರಾಗಿ ಹಾಕಿ, ಯಾಕಂದರೆ ಯೆಲ್ಲೋ ಕಲರು ಅದರಲ್ಲಿ ಏನು ಅರಿಶಿಣ ಇದೆ ಅದು ಬೀಳಬಾರ್ದು. ಅದು ಬಿದ್ದರೆ ಸ್ಮೆಲ್ ಬರುತ್ತೆ ಮೀನಂತ. ಸಾಕು, ಒಂದು ಮೊಟ್ಟೆ, ಒಂದು ನಿಂಬೆಹಣ್ಣು. ಈಗ ಕೆಲವು ಕಡೆ ನಿಂಬೆಹಣ್ಣು ಸಿಗಲ್ಲ ಹಳ್ಳಿ ಕಡೆ ಎಲ್ಲ, ಆದರೆ ಅಂಥ ಟೈಮಲ್ಲಿ ಹುಣಸೆಹಣ್ಣು ಕೂಡ ನೆನೆಸ್ಬಿಟ್ಟು ಕಿವುಚ್ಬಿಟ್ಟು ಅದ್ರ ರಸ ತಗೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೋದು. ನೋಡಿ, ಇದು ಬೀಜ ಬಿದ್ದುಬಿಡುತ್ತೆ ಅಂತ ಬೀಜಕ್ಕೋಸ್ಕರ ಫಿಲ್ಟರ್ ಮಾಡ್ತಾಯಿದ್ದೀನಿ. ಇದನ್ನು ನಿಂಬೆಹಣ್ಣಿನ ರಸ ಹಿಂಡಿದ ತಕ್ಷಣ ಇದನ್ನು ಬಿಸಾಕಬೇಡಿ, ಯಾಕಂದರೆ ಇದಕ್ಕೆ ಮೀನಿಗೆ ಮಸಾಲೆ ಎಲ್ಲ ಹಚ್ಚಾದ್ಮೇಲೆ ಕೈಯಲ್ಲಿ ಒಂಥರ ಸ್ಮೆಲ್ ಬರುತ್ತೆ. ಆ ಸ್ಮೆಲ್ ಕಂಟ್ರೋಲ್ ಆಗಬೇಕಂದ್ರೆ ಈ ನಿಂಬೆಹಣ್ಣಿಂದು ಈ ಸಿಪ್ಪೆ ಏನಿದೆ ಇದನ್ನು ಕೈಗೆ ಉಜ್ಕೊಂಡ್ರೆ ನಮಗೆ ಸ್ಮೆಲ್ಲು ಕಮ್ಮಿ ಆಗುತ್ತೆ. ನೋಡಿ, ನೀಟಾಗಿ ಆದಷ್ಟು ನೀಟಾಗಿ ಕಲಸೋಕ್ಕೆ ಟ್ರೈ ಮಾಡಿ, ಯಾಕಂದರೆ ಎಲ್ಲ ಮಸಾಲೆ ಮಿಕ್ಸ್ ಆಗಬೇಕದು. ಇಲ್ಲಾಂದರೆ ಒಂದು ಕಡೆ ಬರೀ ಪಪ್ಪರ್ ಸಿಗುತ್ತೆ, ಒಂದು ಕಡೆ ಬರೀ ಖಾರ ಪುಡಿ ಸಿಗುತ್ತೆ, ಒಂದು ಕಡೆ ಬರೀ ಮೊಟ್ಟೆ ವಾಸನೆ ಬರುತ್ತೆ, ಉಪ್ಪು ಸಿಗುತ್ತೆ, ಒಂದು ಕಡೆ ಹುಳಿ ಸಿಗುತ್ತೆ. ಅದಕ್ಕೋಸ್ಕರ ನಾವೆಷ್ಟು ಇದು ಮಾಡ್ತೀವಿ, ಕಲಿಸ್ಕೊಳ್ತೀವಿ ಅಷ್ಟು ಒಳ್ಳೆಯದು. ನಾನು ಕೈನೇ ಬಳಸ್ತಾ ಇದ್ದೀನಿ, ಸ್ಪೂನು ಅದೆಲ್ಲ ಆದರೆ ಆಗಲ್ಲ. ಹಾಗಾಗಿ ಇದನ್ನು ಕೈಯಲ್ಲೇ ನಾನು ನೀಟಾಗಿ ಬಳಸ್ಕೊಳ್ತಾ ಇದ್ದೀನಿ. ಹೊಸದಾಗಿ ಟ್ರೈ ಮಾಡೋರಿಗೆ ಒಂಚೂರು ಕೈ ಉರಿಯುತ್ತೆ, ಪರವಾಗಿಲ್ಲ. ಅಡುಗೆ ರೂಮಿಗೆ ಬಂದಮೇಲೆ ಅದೆಲ್ಲ ಅಭ್ಯಾಸ ಮಾಡ್ಕೊಳ್ಳೇಬೇಕಲ್ಲ. ಆಗಿದೆ. ಇವಾಗ ಒಂದೊಂದೇ ಮೀನಿಗೆ ಹಚ್ಚುತ್ತೀನಿ. ಹಚ್ಚಿ ನಾನು ಅದನ್ನು ಎಲ್ಲಿಗಿಡ್ತೀನಿ, ಹೇಗೆ ಮಾಡ್ತೀನಿ ನೋಡಿ. ಇದನ್ನು ಬಾಕ್ಸ್ ತಗೊಳ್ತಾ ಇದ್ದೀನಿ, ಯಾಕಂದರೆ ನಮಗೆ ಊಟಕ್ಕಿಂತ 2 ಅವರ್ ಮುಂಚೆ ಏನಾದರೂ ಮೀನು ಸಿಕ್ಕಿದ್ರೆ, 2 ಗಂಟೆಗಳ ಕಾಲ ಮುಂಚೆನೇ ಮೀನು ಸಿಕ್ಕಿದ್ರೆ ನಿಧಾನವಾಗಿ ಹಚ್ಚಿಬಿಟ್ಟು ಮಾಮೂಲಿಯಾಗಿ ಇಟ್ಕೊಳ್ಬೋದು. ನಮಗೆ ಅರ್ಜೆಂಟ್ ಊಟಕ್ಕಿನ್ನೇನು ಅರ್ಧ ಗಂಟೆ ಇದೆ, ಆವಾಗ ಮನೆಯಲ್ಲಿ ಮೀನು ತಂದಿರ್ತಾರೆ, ಆವಾಗ ಮೀನು ತಿನ್ನಲೇಬೇಕು ಅನಿಸ್ತಾ ಇರುತ್ತೆ. ಅವ್ರು ಕೇಳ್ತಾರೆ ಇನ್ನೂ ಆಗಿಲ್ವಾ ಆಗಿಲ್ವಾ ಅಂತ. ಅದಕ್ಕೋಸ್ಕರ 10ರಿಂದ 15 ನಿಮಿಷ ಡೀ ಕೋಲ್ಡಲ್ಲಿ ಇಟ್ಟರೆ, ಫ್ರಿಜ್ ಡೀ ಕೋಲ್ಡಲ್ಲಿ ಇಟ್ಟರೆ ಬೇಗ ಮೀನಿಗೆ ಉಪ್ಪು ಖಾರ ಎಲ್ಲ ಹೋಗುತ್ತೆ ಅನ್ನೋ ದೃಷ್ಟಿಯಲ್ಲಿ ನಾನು ಬಾಕ್ಸ್ಗೆ ತಗೊಂಡಿದ್ದೀನಿ.
ನೋಡಿ, ಮೀನನ್ನು ಯಾವತ್ತೂ ಫ್ರೈಗೆ ಈ ಥರ ಓಪನ್ ಆಗಿರ್ಬೇಕಂದ್ರೆ ಇದ್ರೊಳಗೆಲ್ಲ ಮಸಾಲೆ ಹೋಗಬೇಕು. ಮಸಾಲೆ ಹೋಗಲಿಲ್ಲ ಅಂದರೆ ತಿನ್ನೋಕ್ಕಾಗಲ್ಲ, ಥರ ವಾಸನೆ ಬರುತ್ತೆ, ಮತ್ತು ಅರ್ಧಂಬರ್ಧ ಬೇಯುತ್ತೆ, ಉಪ್ಪಿದ್ರೆ ಖಾರ ಇರಲ್ಲ. ಹಾಗಾಗಿ ನೀಟಾಗಿ ಈ ಥರ ಮಸಾಜ್ ಮಾಡಬೇಕು ಮೀನಿಗೆ. ನೋಡಿ, ಈ ಥರ ಮಸಾಜ್ ಮಾಡಬೇಕು. ಮತ್ತು ಹೀಗೆ ಓಪನ್ ಮಾಡಿ ಈ ಥರ ತುಂಬಬೇಕು. ನಾವೆಷ್ಟು ತುಂಬ್ತೀವೋ ಅಷ್ಟು ಒಳ್ಳೆಯದು. ನೋಡಿ, ಸರಿನಾ? ಈ ಥರ ಫುಲ್ ನೋಡಿ, ಎಲ್ಲ ಮೀನಿಗೂ ಹಚ್ಚಾಯಿತು, ಮೀನಿಗೆಲ್ಲ ಮಸಾಲೆ ಹಾಕಾಯಿತು. ಈಗ ನೋಡಿ ಮೀನು ಯಾವ ರೀತಿ ಇದೆ. ಇವಾಗ 2 ನಿಮಿಷ ಇದನ್ನು ಡೀ ಕೋಲ್ಡಲ್ಲಿ ಇಡ್ತಾ ಇದ್ದೀನಿ. ಇವಾಗ ಏನಂದರೆ ನನಗೆ ಅರ್ಜೆಂಟ್ ಇರೋದ್ರಿಂದ ಅರ್ಧ ಗಂಟೆ ಡೀ ಕೋಲ್ಡಲ್ಲಿ ಇಟ್ಟು ತಗೊಳ್ತೀನಿ. ಅಂದರೆ 10ರಿಂದ 15-20 ನಿಮಿಷದ ಮೇಲೆ ಅರ್ಧ ಗಂಟೆ ಒಳಗಡೆ ತಗೊಂಡ್ರೆ ಸಾಕಾಗುತ್ತೆ. 20-22 ನಿಮಿಷ ಆಗಿದೆ ಇಟ್ಟು. ಇವಾಗ ನಾನು ತೆಗಿತಾ ಇದ್ದೀನಿ. ನೋಡಿ, ಈ ಥರ ಕೋಲ್ಡ್ ಆಗಿರುತ್ತೆ, ಈ ಥರ ಹೊಗೆ ಬರ್ತಾ ಇರುತ್ತೆ ಆಲ್ರೆಡಿ. ಕೋಲ್ಡ್ ನೋಡಿ, ಮುಟ್ಟಿದ್ರೆ ಸಾಕು, ಹೆವಿ ಕೋಲ್ಡ್ ಇದೆ. ಇವಾಗ ನಾನು ತವನ ಕಾಯಕ್ಕೆ ಅಂತ. Thava Fry ಅಂದರೆ ಯಾವುದಾದ್ರು ತವದಲ್ಲಿ ಮಾಡಿದ್ರೆ ಮತ್ತೆ ಘಾಟಾಗುತ್ತೆ ಮನೆ ಪೂರ್ತಿ. ಸ್ವಲ್ಪ ಇದು ದಪ್ಪ ಇದ್ದರೆ ಚೆನ್ನಾಗಿರುತ್ತೆ, ಯಾವುದೇ ಘಾಟ್ ಬರಲ್ಲ ಮನೇಲಿ ಅನ್ನೋ ಕಾರಣಕ್ಕೊಂಚೂರು ದಪ್ಪ ತವ ತಗೊಂಡ್ರೆ ಒಳ್ಳೆಯದು. ಚಿಕ್ಕದ್ರಲ್ಲೂ ಮಾಡ್ಬೋದು, ಆದರೆ ಸೀತೆ ಅನ್ನೋ ಭಯ, ವಾಸನೆ ಸ್ಮೆಲ್ ಅಕ್ಕಪಕ್ಕದ ಮನೆಗೆ ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ಸ್ವಲ್ಪ ದಪ್ಪ ಇರೋ ತವ ತಗೊಂಡಿದ್ದೀನಿ ನಾನು. ಸ್ವಲ್ಪ ಲೈಟಾಗಿ ಹಿಂಗಂದರೆ ಗೊತ್ತಾಗುತ್ತೆ, ಆ ಬಿಸಿ ನಮ್ಮ ಕೈಗೆ ತಗುಲುತ್ತೆ, ಆವಾಗ ತವ ಕಾಯ್ದಿದೆ ಅಂತ ಅರ್ಥ. ಸ್ವಲ್ಪ ಮೊದಲಿಗೆ ಎಣ್ಣೆ ಹಾಕ್ಬೇಕು, ಒಂದು 2-3 ಸ್ಪೂನು. ನಾನು ಫಸ್ಟೇ ಹೇಳ್ದಂಗೆ ಸ್ವಲ್ಪ ಘಾಟಾಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆನೇ ಹಾಕೊಳ್ತಾ ಇದ್ದೀನಿ. ನೋಡಿ, ಆಗ ಒಂದು ಸೈಡ್ ಬೆಂದಿದೆ, ಒಂದು ಸೈಡ್ ಬೆಂದಿದ್ದೆ, ಅದು ಬೇಯಲಿಲ್ಲ ಅಂದರೆ ಮೀನು ಎದಳಲ್ಲ, ಬೆಂದಿರೋದ್ರಿಂದನೇ ಎದಳ್ತಾ ಇದೆ. ನೋಡಿ, ಎದಳ್ದಿದೆ. ಮೀನು ಫ್ರೈ ಮುಗ್ದಿದೆ. ಸ್ವಲ್ಪ ಇನ್ನೊಂಚೂರು ಹಂಗೆ ಮೇಲ್ಗಡೆಗೆ ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಮಂಗಳೂರು ಸೈಡ್ ಮೀನು ಫ್ರೈ ಊಟಕ್ಕೆ ರೆಡಿಯಾಗಿದೆ. ಬಾಂಗ್ಡಾ ಮೀನು Thava Fry ರೆಡಿಯಾಗಿದೆ. ಈಗ ನನ್ನ ಮುದ್ದಿನ ಮಗ ಕೊಡ್ತೀನಿ, ಅವನಿಗೂ ನನ್ನ ಥರ ಮೀನು ಅಂದರೆ ತುಂಬ ಇಷ್ಟ, ಅವನಿಗೆ ಕೊಡ್ತೀನಿ. Thava Fry ರೆಡಿ. ತಿಂದು ರುಚಿ ಹೇಳಿ. ಬಿಸಿ ಇದೆಯಾ? ಸ್ವಲ್ಪ ರುಬ್ಕೊಳ್ಳಿ.
ಹೇಗಿದೆ?
ಚೆನ್ನಾಗಿದೆ. ಉಪ್ಪು ಖಾರ ಎಲ್ಲ ಹಿಡ್ದಿದೆ.
ಹಿಡಿದಿದೆಯಾ?
ಹ್ಞೂ.
ತಿನ್ನಿ. ನಮಸ್ತೆ, ಇನ್ನೊಂದು ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಧನ್ಯವಾದಗಳು.